ನಿಮ್ಗೇನಾದ್ರು ರೈತರ ಮೇಲೆ ಅಭಿಮಾನ ಇದ್ರೆ ಈ ವಿಡಿಯೋನ ಶೇರ್ ಮಾಡಿ. ಇದು ರೈತರಿಗೋಸ್ಕರ ಮಾಡ್ತಿರೋಂಥ ವಿಡಿಯೋ ಸರ್. ಎಂಟೈರ್ ಕರ್ನಾಟಕದಲ್ಲೇ ರೈತರಿಗೋಸ್ಕರ ಅತಿ ಕಡಿಮೆ ಬೆಲೆಯಲ್ಲಿ ಟಿವಿ ಕೊಡ್ತಿದ್ದಾರೆ ಅಂದ್ರೆ ಇದೇ ನೋಡಿ ಸರ್, ನ್ಯಾಷನಲ್ ಟೆಲಿಕಾಮಲ್ಲಿ ಮಾತ್ರ. ನಾನು ಒಬ್ಬ ರೈತನ ಮಗನಾಗಿ ಫಸ್ಟು ಊರಲ್ಲಿರೋ ಟೈಮಲ್ಲಿ ಒಂದು ಊರಲ್ಲಿ ಒನ್ ಟಿ ವಿ ಇದ್ದರೆ ಎಲ್ಲರೂ ಸೇರ್ಕೊಂಡು ಅಲ್ಲಿ ನೋಡ್ತಿದ್ದೋ. ಅವತ್ತೇ ನಾನು ಚಾಲೆಂಜ್ ಮಾಡಿದೆ, ಏನಂದರೆ ನಾನು ಒಂದಿನ ಏನಾದ್ರು ಮುಂದೆ ಒಂದು ಬಿಸ್ನೆಸ್ ಮ್ಯಾನ್ ಆಯ್ದೆ ಅಂದರೆ ಎಲ್ಲರಿಗೂ ರೈತರಿಗೂ ಪ್ರತಿ ಮನೆ ರೈತರ ಮನೆಯಲ್ಲೂ ಒಂದು ಟಿ ವಿ ಇರಬೇಕು ಅನ್ನೋದೇ ನನ್ನ ಆಸೆ ಸರ್. ಅದರಿಂದ ಅತಿ ಕಡಿಮೆ ಬೆಲೆಯಲ್ಲಿ ನಾನು ಟಿ ವಿನ ಕೊಡ್ತಾ ಇದ್ದೀನಿ ಸರ್. ಹಾಂ, ಖಂಡಿತವಾಗ್ಲೂ ರೈತರಿಗೋಸ್ಕರ ಸ್ಟಾರ್ಟಿಂಗ್ ಐದು ಸಾವಿರದ ಐದುನೂರು ರೂಪಾಯಿಂದ ಟಿ ವಿ ಕೊಡ್ತಿದ್ದೀನಿ. ಪ್ಲಸ್ಸು ಮೂರು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀನಿ. ಅದೇ ಥರ ಎರಡು ಸಾವಿರ ರೂಪಾಯಿ ವರ್ತು ಬೆಲೆ ಬಾಳುವ ಗಿಫ್ಟು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಸರ್. ಸರ್ ಮೂವತ್ತೆರಡು ಇಂಚಿಂದು ಜಸ್ಟ್ ಒಂಬತ್ತು ಸಾವಿರ ರೂಪಾಯಿಗೆ ಟಿ ವಿ ಕೊಡ್ತಾ ಇದ್ದೀನಿ. ಅದೇ ಥರ ನಲ್ವತ್ಮೂರು ಇಂಚಸ್ ಟಿ ವಿ ನೋಡ್ತೀರಾ, ನಿಮ್ಗೆ ಹದಿನೈದು ಹದಿನೆಂಟು ಸಾವಿರ ರೂಪಾಯಿ ಕಡಿಮೆ ಯಾವ ಶೋರೂಮಲ್ಲಿ ಇಲ್ಲ. ಜಸ್ಟ್ ನಾನು ಹದಿಮೂರು ಸಾವಿರ ರೂಪಾಯಿಂದನೇ ಸ್ಟಾರ್ಟಿಂಗ್ ಟಿ ವಿ ಕೊಡ್ತಾ ಇದ್ದೀನಿ. ಅದೇ ಥರ ಐವತ್ತು ಇಂಚ್ ಟಿ ವಿ, ಐವತ್ತು ಇಂಚ್ ಟಿ ವಿ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಐವತ್ತೈದು ಇಂಚ್ ಟಿ ವಿ ಜಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ಪ್ಲಸ್ ಅದ್ರ ಜೊತೆ ಮೂರು ಗಿಫ್ಟು ಫ್ರೀಯಾಗಿ ಕೊಡ್ತಾ ಇದ್ದೀನಿ ಸರ್. ಇದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಬ್ರ್ಯಾಂಡ್ ಟಿ ವಿ ಕೊಡೋ ಬ್ರ್ಯಾಂಡ್ ಟಿ ವಿ ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಟಿ ವಿ ತೊಗೊಳೋ ದುಡ್ಡಲ್ಲೇ ನಿಮಗೆ ಮೂವತ್ತು ಸಾವಿರ ರೂಪಾಯಿಗೆ ಅಷ್ಟು ದೊಡ್ಡ ಟಿ ವಿನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಸರ್. ಎಲ್ಲರೂ ಶೋರೂಮ್ಗಳವರು ಏನು ಹೇಳ್ತಾರೆ ಅಂದರೆ ನಮ್ಮ ಶೋರೂಮ್ಗೆ ಸೆಲೆಬ್ರಿಟೀಸ್ ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಆದರೆ ನಮ್ಮ ಶೋರೂಮ್ ನೀವು ಬಂದಿರೋದು ರಿಯಾಲಿಟಿಯಾಗೆ ನೋಡಿದ್ದೀರಾ. ನಮ್ಮ ಶೋರೂಮ್ ನೀವು ಸೆಲೆಬ್ರಿಟೀಸ್ ಬರಬೇಕು ಅಂದರೆ ನಮ್ಮ ಕ್ವಾಲಿಟಿ, ನಮ್ಮ ಪ್ರಾಡಕ್ಟ್ ಚೆನ್ನಾಗಿರೋ ಉದ್ದೇಶದಿಂದನೇ ಅವ್ರು ಬಂದಿರ್ತಾರೆ. ನಾವು ಲಾಭ ಇಲ್ದಲೇ ಮಾಡ್ತಿಲ್ಲ ಸರ್, ಲೆಸ್ ದನ್ ಮಾರ್ಜಿನಲ್ಲಿ ಸೇಲ್ ಮಾಡ್ತಿದ್ದೀವಿ. ರೈತರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಿದ್ದೀವಿ ಸರ್.
ಫಿಫ್ಟಿ ಫೈವ್ ಇಂಚಲ್ಲ ಅಣ್ಣ, ಇದ್ರ ಇದ್ರ ಡ್ಯಾಡಿ ಅದು ಇದ್ರದ್ದು just forty nine thousand.
ಅದು ಸಿಕ್ಸ್ಟಿ ಫೈವ್ ಇಂಚಸ್ ಸರ್.
Super ಅಣ್ಣ, ಚೆನ್ನಾಗಿದೆ. ಫಾರ್ಟಿ ನೈನ್ ತೌಸಂಡ್. ನಾನೀಗ ಮೈಸೂರಲ್ಲಿ ಮನೆ ಕಟ್ಟಬೇಕು ಅಂತ ನಡೀತಾ ಇದೆ. ಮನೆ ಕಟ್ಟಬೇಕಾದ್ರೆ ಸಮೀರ್ ಅವ್ರಿಗೆ ಕೇಳ್ತೀನಿ, ಸಮೀರ್ ಅವ್ರು ನನಗೊಂದು ಕೊಡಬೇಕು ಅಂತ ಈ ಮೂಲಕ ಇಲ್ಲೇ ಹೇಳ್ತಾ ಇದ್ದೀನಿ. ರೈತರಿಗೆ ಡಿಸ್ಕೌಂಟ್ ಕೊಡಬೇಕು ಅನ್ನೋ ಆಲೋಚನೆನೇ ಸ್ಪೆಷಲ್ ಅದು. ದಟ್ ಆಲೋಚನೆ ಎಲ್ಲ ಅತ್ಲಾಗೆ ನೋಡಿ, ರೈತರಿಗೆ ಎಣ್ಣೆ ಕೊಡಲ್ಲ ಅಂತಾರೆ, ಇವ್ರು ಅಟ್ಲೀಸ್ಟ್ ಟಿವಿ ಕೊಡ್ತಾರೆ. Great sir, congratulation brother, congratulation. ಅಬ್ಬಬ್ಬ lottery hats off to you sir. ಇಂಥದ್ದು ಯಾರು ದೇಶದಲ್ಲಿ ರಾಜ್ಯದಲ್ಲಿ ಮಾಡೋಕ್ಕಾಯ್ತಾ? ನಡ್ರಿ ಸರ್.
ಡೈರೆಕ್ಟಾಗಿ ಬರಬೇಕಂದ್ರೆ ನೀವು Laggere, Parvathi Nagar, Laggere number twenty six ಇಲ್ಲಿರೋದು. ನೀವೇನಾದ್ರು ವಾ ನಮ್ಮದು ನಂಬರ್ ಕೆಳಗಡೆ ಬರ್ತಿರುತ್ತೆ, ಅದರಲ್ಲಿ ವಾಟ್ಸಪ್ಪಲ್ಲಿ ನೀವು ಹಾಯ್ ಅಂತ ಕಳಿಸ್ರೆ ಲೊಕೇಶನ್ನು ಶೇರ್ ಮಾಡ್ತೀವಿ. ಮತ್ತು ನೀವು ಕಾಲ್ ಮಾಡು ಬೇಕಾದ್ರೆ ಕೇಳ್ಕೊಬೋದು. ಆಲ್ ಓವರ್ ಕರ್ನಾಟಕ ನಿಮಗೆ ಡೆಲಿವರಿ ಅವೈಲಬಲ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಕಳಿಸ್ಕೊಡ್ತೀವಿ. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ sir. In case call busy ಬಂತು ಅಂದರೆ ನೀವು ವಾಟ್ಸಪ್ ಮಾಡಿ, ನಾವು ಖಂಡಿತ ನಿಮ್ಮನ್ನು ರಿಪ್ಲೈ ಮಾಡ್ತೀವಿ. ಈ ಇದೊಂದು ಒಳ್ಳೆ ಕ್ವಶನ್ನು. ಬಟ್ ಏನಂದರೆ ನಮ್ಮದು ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ, ಎರಡು ವರ್ಷ ವ್ಯಾರಂಟಿ ಕೊಡ್ತೀನಿ ಸರ್ ನಿಮಗೆ. ಆಲ್ ಓವರ್ ಕರ್ನಾಟಕ ಎಲ್ಲೇ ಯಾವುದೇ ಊರಲ್ಲಿ ಯಾವುದೇ ಹಳ್ಳೀಲಿ ಸಮಸ್ಯೆ ಆದರೂ ಕೂಡ ಅವ್ರು ನಮ್ಮ ಟಾಲ್ ಫ್ರೀ ನಂಬರ್ ಇರುತ್ತೆ, ಕಾಲ್ ಮಾಡಿದ್ರೆ ನಾವು ಅವ್ರಿಗೆ ಸಾಲ್ವ್ ಮಾಡಿ ಕೊಡ್ತೀವಿ.